Hey guys, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಹಬ್ಬಕ್ಕೆ ಊರಿಗೆ ಅಂತ ಹೋಗಿದ್ವಲ್ಲ, ಹಬ್ಬ ಎಲ್ಲ ಮುಗಿಸ್ಕೊಂಡು ಮತ್ತೆ ನಾವು ಹಾಸನಿಗೆ ಹೋಗ್ತಿದ್ವಿ. ಬೆಳಗ್ಗೆನೇ ಸ್ವಲ್ಪ ಬೇಗ ಎದ್ದು ಟಿಫನ್ ಎಲ್ಲ ರೆಡಿ ಮಾಡಿ ಟಿಫನ್ ತಿನ್ಕೊಂಡು ಹೊರಟ್ವಿ. ಯಾಕಂದರೆ ಹಾಸನ ಹೋಗೋಷ್ಟೊತ್ತಿಗೆ ಮತ್ತೆ ಇನ್ನೂ 1.5 ಗಂಟೆ ಮೇಲಾಗುತ್ತೆ, ಹೊಟ್ಟೆ ಹಶ್ವಾಗುತ್ತೆ ಅಂತ. ನಕ್ಷಂಗೂ ತಿಂಡಿ ಎಲ್ಲ ತಿನ್ನಿಸ್ಕೊಂಡು ಸ್ವಲ್ಪ ಬಾಕ್ಸಿಗೆ ಹಾಕ್ಕೊಂಡೆ ತಗೊಂಡು ಹೊರಟ್ವಿ. ಹೋಗ್ಬೇಕಾದ್ರೆ ಕಾರಲ್ಲಿ ಹೋಗೋದು ಬೇಡ, ಬೈಕಲ್ಲಿ ಹೋಗೋಣ ಅಂತ ಅಂದ್ಕೊಂಡಿದ್ದು. ನೋಡಿದ್ರೆ ಮಳೆ ಒಳವೆ ಕೊಡ್ನಿಲ್ಲ, ಸಿಕ್ಕಾಪಟ್ಟೆ ಮಳೆ ಬರ್ತಿತ್ತು. ಅದಕ್ಕೆ ಅಂತ ಕಾರಲ್ಲೇ ಹೋಗ್ಬಿಡೋಣ ಅಂತೇಳಿ ಹೊರಟ್ವಿ. ನೋಡಿ, ಇವಾಗ ನಾನು ನಿಮಗೆ ತೋರಿಸ್ತಿರೋದು ಶೆಟ್ಟಿಹಳ್ಳಿ ಚರ್ಚು. ನಾವು ಇವತ್ತು ಸ್ವಲ್ಪ ಬೇರೆ ರೂಟಲ್ಲಿ ಹೋಗೋಣ, ಹಿಂಗೆ ಶೆಟ್ಟಿಹಳ್ಳಿ ಕಡೆಯಿಂದ ಹೋದರೆ ನೋಡ್ಬೋದು, ನೀರಲ್ಲಿ ಫುಲ್ ಮುಳುಗಡೆ ಆಗಿರುತ್ತಲ್ಲ, ಹೇಗೆ ಕಾಣಿಸುತ್ತೆ ಅಂತ ನೋಡೋಣ ಅಂದ್ಬಿಟ್ಟು ಹೋಗ್ತಿದ್ದೀವಿ. ಈ ಶೆಟ್ಟಿಹಳ್ಳಿ ರೋಸರಿ ಚರ್ಚ್ನ ಬೇಸಿಗೆಯಲ್ಲಿ ನೋಡೋದಕ್ಕೆ ಒಂಥರ ಚೆನ್ನಾಗಿರುತ್ತೆ, ಮತ್ತು ಮಳೆಗಾಲ ಟೈಮಲ್ಲಿ ನೋಡೋದಕ್ಕೂ ಚೆನ್ನಾಗಿರುತ್ತೆ. ಬೇಸಿಗೆ ಟೈಮಲ್ಲಿ ಬಂದರೆ ಫುಲ್ ನೀರಿರಲ್ಲ, ಕಂಪ್ಲೀಟ್ ನೀರೆಲ್ಲ ಹೋಗಿರುತ್ತೆ, ಅವಾಗಲೂ ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಈ ಥರ ಮಳೆಗಾಲ ಟೈಮಲ್ಲಿ ಬಂದರೆ ಅದ್ರದ್ದು ಫುಲ್ಲು ಕಂಪ್ಲೀಟ್ ಮುಚ್ಚೆ ಹೋಗ್ಬಿಟ್ಟಿರುತ್ತೆ. ನೋಡಿ, ಝೂಮಾಗಿ ತೋರಿಸ್ತಿದ್ದೀನಲ್ಲ, ಅದೇ ಶೆಟ್ಟಿಹಳ್ಳಿ ಚರ್ಚು. ಈ ರೋಸರಿ ಚರ್ಚಲ್ಲಿ ಸುಮಾರು ಫಿಲಮ್ ಶೂಟಿಂಗ್ಸ್ಗಳು ನಡೆದಿದ್ದಾವೆ, ಹಾಗೆ ಒಳ್ಳೊಳ್ಳೆ ಪ್ರೀ ವೆಡ್ಡಿಂಗ್ ಶೂಟ್ಗಳು ನಡೀತಿರುತ್ತೆ. ನಾನು ಇದೇ ಫಸ್ಟ್ ಟೈಮ್ ಬಂದಿರೋದು ಈ ಕಡೆಯಿಂದ, ನಾವು ಬೇರೆ ರೂಟಲ್ಲಿ ಹೋಗ್ತಿದ್ದಿದ್ದು. ಫಸ್ಟ್ ಟೈಮ್ ಈಗ ಫುಲ್ ಮಳೆ ಆಗಿದೆಯಲ್ಲ, ಚರ್ಚ್ ಮುಚ್ಚೋಗಿದೆಯೋ ಏನೋ ನೋಡ್ಕೊಂಡು ಹೋಗೋಣ ಅಂದ್ಬಿಟ್ಟು ಫಸ್ಟ್ ಸರಿ ಈ ಕಡೆ ಕರ್ಕೊಂಡು ಬಂದರು. ಸೊ ಅದಕ್ಕೋಸ್ಕರ ನಿಮಗೂ ತೋರಿಸೋಣ ಅಂತ ಹೇಳ್ಬಿಟ್ಟು ವೀಡಿಯೋ ಮಾಡ್ಕೋತಿದ್ದೆ. ತುಂಬ ಭಯ ಆಗ್ತಿತ್ತು ವೀಡಿಯೋ ಮಾಡೋದಕ್ಕೆ, ಯಾಕಂದರೆ ಅಷ್ಟು ನೀರಿನ ಸೌಂಡ್ ಆಗ್ತಿತ್ತು, ಅಲ್ಲಿ ಅಲೆದು ರಭಸ ಹೊಡಿತಾ ಇತ್ತು. ಅದಕ್ಕೆ ಸ್ವಲ್ಪ ದೂರದಿಂದನೇ ನೋಡ್ತಾ ಇದ್ದೆ. ಆ ಚರ್ಚ್ ಹತ್ರಕ್ಕೆ ಹೋಗೋಕ್ಕೆ ಸಪ್ರೇಟ್ ರೋಡ್ ಇದೆ, ಅಲ್ಲಿ ತೋರಿಸ್ತೆ, ಮುಂದೆ ಹೋದಾಗ ಗೊತ್ತಾಗುತ್ತೆ, ರೋಡ್ ಇದೆ, ಅಲ್ಲಿ ಹೋಗುತ್ತೆ. ಬೇಸಿಗೆ ಟೈಮಲ್ಲಿ ಅಲ್ಲಿಗೆಲ್ಲ ಹೋಗ್ಬೋದು, ಚೆನ್ನಾಗಿರುತ್ತೆ. ಈ ಮಳೆಗಾಲ ಟೈಮಲ್ಲೂ ದೋಣಿ ಮುಖಾಂತರ ಹೋಗ್ತಿರ್ತಾರಂತೆ, ಹತ್ರಕ್ಕೆ ಹೋಗ್ಬಿಟ್ಟು ನೋಡ್ಕೊ ಬರ್ಬೋದಂತೆ, ಅಲ್ಲಿ ಹೇಳ್ತಿದ್ರು ಹೋಗ್ಬೋದು ಅಂತ.
ಹಾಗೆ ನಿಮಗೂ ತೋರಿಸೋಣ ಅಂತ ಹೇಳ್ಬಿಟ್ಟು ವಿಡಿಯೋ ಮಾಡ್ತಿದ್ದೆ. ಸುತ್ತ ಎಷ್ಟು ದೂರದವರೆಗೂ ನೋಡಿದ್ರೂ ಬರೀ ನೀರೇ ಕಾಣಿಸ್ತಿತ್ತು. ತುಂಬ ಚೆನ್ನಾಗಿತ್ತು ಮಾತ್ರ. ಇದು ಒಂದು ಟೂರಿಸಮ್ ಪ್ಲೇಸು ಹಾಸನಲ್ಲಿ. ಹಾಸನಿಂದ 20 ಕಿಲೋಮೀಟರ್ಸ್ ಆಗುತ್ತೆ, ಬಟ್ ತುಂಬ ಚೆನ್ನಾಗಿದೆ. ಅಲ್ಲೆಲ್ಲ ನೋಡ್ಕೊಂಡಾದ ತಕ್ಷಣ ಮತ್ತೆ ಮನೆ ಕಡೆ ಹೊರಡೋಣ ಅಂತೇಳಿ ಹೊರಟ್ವಿ ನಾವು. naksha ಅಂತೂ ಊರಿಂದ ಹೊರಟಾಗಿ ಮಲ್ಕೊಂಡಿದ್ದವಳು, ಇನ್ನೂ ಎದ್ದಿತ್ತಿಲ್ಲ. ಮನೆ ಹತ್ತತ್ರ ಬಂದ ಮೇಲೇ ಅವಳು ಎಚ್ಚರ ಆಗಿದ್ದು. ಇವಾಗ ಎದ್ಬಿಟ್ಟು ಬಾಯಿಗೆ ತುತ್ತೂರಿ ಹಾಕ್ಕೊಂಡು ನೋಡ್ತಾ ಇದ್ಲು. ಅವಳಿಗೆ ಇನ್ನೂ ನಿದ್ದೆ ಹೋಗಿಲ್ಲ, ಇನ್ನೂ ನಿದ್ದೆ ಬರ್ತಾನೆ ಇತ್ತು. ನೋಡಿ ತೋರಿಸ್ತಿದ್ದೀನಿ ನಿಮಗೆ. ಅವಳು ಈ ಥರ ಬಾಯಿಗೆ ಬೆರಳು ಹಾಕೋಬಿಟ್ರೆ ಸೈಲೆಂಟಾಗಿ ಅವಳ ಪಾಡಿಗಳು ಮಲ್ಕೊಬಿಟ್ಟಿರ್ತಾಳೆ. ನಾವು ಊರಿಗೆ ಹೋಗ್ಬಿಟ್ಟು 3-4 ದಿನ ಆಗಿತ್ತಲ್ಲ, ಮನೇಲಿ ಏನೂ ಐಟಮ್ಸ್ಗಳಿತ್ತಿಲ್ಲ. ಸೊ ಹೋಗಿ ಅಡುಗೆ ಮಾಡ್ಕೊಳ್ಳೋಕ್ಕೆ ತರಕಾರಿ ಏನೂ ಇಲ್ವಲ್ಲ, ಆಮೇಲಿಂದ ತರಕಾರಿ ಏನಾದರೂ ತೊಗೊಂಡೋದ್ರೆ ಆಯಿತು ಅಂದ್ಬಿಟ್ಟು ಏನಾದರೂ ತಿನ್ನೋಕೆ ತೊಗೊಂಡೋಗೋಣ ಅಂದ್ಬಿಟ್ಟು ಬಂದ್ವಿ ಟೌನ್ಗೆ. ಹಾಗೆ ನಾನು ಅಲ್ಲಿ ಇಳಿದ್ಬಿಟ್ಟು ಗೋಬಿ ಮತ್ತು ಸಮೋಸನ ಏನಾದರೂ ತೊಗೊಳ್ಳೋಣ ಅಂತೇಳಿ ತಗೊಂಡು ಮತ್ತೆ ವಾಪಸ್ ರಿಟರ್ನ್ ಮನೆ ಹತ್ರ ಬಂದು ಕಾರ್ ಸ್ಟಾಪ್ ಮಾಡಿ ಐಟಮ್ಸ್ಗಳನ್ನೆಲ್ಲ ಮೇಲೆ ತೊಗೊಂಡು ಹೋಗ್ತಿದ್ದೀವಿ. ಊರ ಕಡೆ ಅಂತೂ ಸಿಕ್ಕಾಬಟ್ಟೆ ಮಳೆ ಬರ್ತಿತ್ತು. ಇಲ್ಲಂತೂ ಅಷ್ಟೇನು ಮಳೆ ಬಂದಿಲ್ಲ, ಒಂದು ಸ್ವಲ್ಪ ಬಂದಿತ್ತು ಅನಿಸುತ್ತೆ. ಈಗ ಮೇಲೋಗಿ ನೋಡಿದ್ರೆ ಗೊತ್ತಾಗುತ್ತೆ ಮಳೆ ಬಂದಿದೆಯಾ ಏನು ಅಂತ. ಊರಲ್ಲಂತೂ ಆಚೆಗಡೆನೇ ಹೋಗೋಕ್ಕಾಗಿತ್ತಿಲ್ಲ, ಅಷ್ಟು ಮಳೆ ಬರ್ತಿತ್ತು. ಅಲ್ಲಿ ಸ್ವಲ್ಪ ಅಕ್ಕಪಕ್ಕ ಪ್ಲೇಸ್ ಆದರೂ ನೋಡೋಕೆ ಹೋಗೋಣ ಯಾವುದಾದ್ರೂ ಅಂತ ಅಂದ್ಕೊಂಡಿದ್ವಿ. ಆದರೆ ಆ ಮಳೆ ಬರ್ತಿದ್ದಿದ್ದು ನೋಡಿ ಯಾರು ಹೋಗ್ತಾರೆ, ಸುಮ್ಮನೆ ಮನೇಲೇ ಇದ್ರಾಯ್ತು ಅಂತ ಅಂದ್ಕೊಂಡು ಸುಮ್ಮನಿದ್ವಿ. ಇಲ್ಲಾಗ ಅಷ್ಟಾಗಿ ಮಳೆ ಬಂದಿಲ್ಲ ನೋಡಿ. ನಾನು ರಂಗೋಲಿ ಬಿಡಿಸಿರೋದೇ ಹೋಗಿಲ್ಲ, ಒಂದು ಸ್ವಲ್ಪ ಉದುರುತ್ತಿತ್ತು ಅನಿಸುತ್ತೆ ಮಳೆ ಅಷ್ಟೇ. ಫೈನಲಿ ಇವಾಗ ಮನೆ ಒಳಗೆ ಬಂದ್ವಿ. ಅಷ್ಟು ದೂರ ಜರ್ನಿ ಮಾಡ್ಕೊಬಂದಿರೋದಲ್ವ, ಇವಾಗ ಅಡುಗೆ ಮಾಡೋಕ್ಕಂತೂ ಆಗ್ತಿತ್ತಿಲ್ಲ, ತುಂಬ ಸುಸ್ತಾಗಿತ್ತು. ಸಂಜೆಗೆ ರಾತ್ರಿಗೆ ಹೆಂಗಿದ್ರು ಅಡುಗೆ ಮಾಡ್ತೀನಿ, ಇವಾಗ ಏನಾದರೂ ಹಂಗೆ ಸ್ನ್ಯಾಕ್ಸ್ ಥರ ಏನಾದರೂ ತಿನ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಗೋಬಿ ಮತ್ತು ಸಮೋಸನ ತೊಗೊಂಡು ಬಂದಿದ್ದೆ. ಮೇಡಮ್ ಅವ್ರಿಗೂ ಅಷ್ಟೇ ಇವಾಗ ಎಚ್ಚರಿಕೆ ಆಯಿತು, ಕನ್ನಡಿ ನೋಡ್ಕೊಂಡು ಪಾಪ ಅಂತ ಮಾತಾಡ್ತಿದ್ರು. ಹೇಳಿರ್ತೀನಿ ಇವತ್ತೇ ಲಾಸ್ಟು, ಇನ್ನು ಸ್ನ್ಯಾಕ್ಸ್ ಅಂತ ತಿನ್ನೋಕೆ ಹೋಗಲ್ಲ ಅಂತ. ಬಟ್ ಮತ್ತೆ ನಾಳೆ ಏನಾದರೂ ಆಚೆ ಹೋದಾಗ ಫಸ್ಟ್ ಕೇಳೋದೇ ಗೋಬಿ.
ಯಾವ ಇವು ಇವೆಲ್ಲ?
ನಾವಿಬ್ಬರು ಗೋಬಿ ತಿಂತಾಯಿದ್ರೆ ಇವ್ರು ಸುಮ್ಮನೆ ಇರಬೇಕಲ್ಲ, ಇವರು ಏನಾದರೂ ಕಿತಾಪತಿ ಮಾಡ್ತಾರೆ. ಅದಕ್ಕೆ ಅವ್ರಿಗೊಂದು ಬಾಳೆಹಣ್ಣು ಕೊಟ್ಬಿಟ್ಟು ನನ್ನ ಪಾಡಿಗೆ ನಾನು ಗೋಬಿ ತಿನ್ನೋಕೆ ಕುತ್ಕೊಂಡೆ. ನಕ್ಷನ್ ಕುತ್ತಿಗೆ ಅಬ್ಸರ್ವ್ ಮಾಡಿರ್ಬೇಕು ನೀವು, ಅವ್ರ ಅತ್ತೆ ಹತ್ರ ಚೈನ್ ಕಿತ್ಕೊಂಡು ಬಂದಿದ್ದಾಳೆ. ಅವಳ ಚೈನ್ ಹಿಡ್ಕೊಂಡು daily ಎಳಿತಾ ಇದ್ಲು, ಕೊಡು ಕೊಡು ಅಂದ್ಬಿಟ್ಟು. ಅದಕ್ಕೋಸ್ಕರ ಅವ್ರ ಅತ್ತೆ ಇನ್ನೊಂದು ಚೈನ್ನ ಹಾಕ್ಬಿಟ್ಟು ಕಳಿಸಿದ್ದಾಳೆ, ತಗೊಳ್ಳಿ ಅಳ್ತಿರ್ತಾಳೆ ಹಾಕೊಳ್ಳಿ ಅಂತ ಹೇಳ್ಬಿಟ್ಟು. ಇನ್ನೂ ಒಂದು ವರ್ಷ ಆಗಿಲ್ಲ, ಈಗಲೇ ಆಲ್ರೆಡಿ ನಮ್ಮ ವಸ್ತುಗಳೆಲ್ಲ ಬೇಕು ಅವಳಿಗೆ. ಇನ್ನೊಂದು ಸ್ವಲ್ಪ ದೊಡ್ಡವಳಾಗ್ಬಿಟ್ರೆ ಸಾಕು, ನಮ್ಮ ವಸ್ತು ಏನು ನಮ್ಮ ಹತ್ರ ಇರಲ್ಲ, ಎಲ್ಲ ಕಿತ್ತಾಕ್ಬಿಡ್ತಾಳೆ ಅನಿಸುತ್ತೆ.
ನೋಡಿ, ಇದು ಇವಾಗಷ್ಟೇ ಕಿಟಕಿ ಹತ್ರ ಬಂದು ಬಂದು ಸೌಂಡ್ ಮಾಡೋಗುತ್ತೆ. ನಕ್ಷನ್ ಫ್ರೆಂಡು ಅಕ್ಕಿ ಹಾಕಿದ್ದೆ, ಅದನ್ನು ತಿನ್ಕೊಂಡು ಆಟ ಆಡ್ತಾ ಇತ್ತು. ಹಾಗೆ ಒಂದು ವೀಡಿಯೋ ಮಾಡೋಣ ಅಂತೇಳಿ ಸುತ್ತ ಒಂದು ವೀಡಿಯೋ ಮಾಡ್ಕೊ ಬರ್ತಿದ್ದೆ. ನೋಡಿ, ಈ ಕಡೆ ಸೈಡ್ ತುಂಬ ಒಳವಾಗಿದೆ. ಅದೇ ನಮ್ಮೂರ ಕಡೆ ಸೈಡ್ ಅಂತೂ ಸಿಕ್ಕಾಪಟ್ಟೆ ಮಳೆ ಬರ್ತಿತ್ತು. ಹಬ್ಬದ ದಿನನೂ ಅಷ್ಟೇ ಸಖತ್ತು ಮಳೆ. ಮಧ್ಯಾಹ್ನದ್ದೇನೋ ಗೋಬಿ ಮತ್ತು ಸಮೋಸದಲ್ಲೇ ಮುಗಿಸ್ಬಿಟ್ಟೆ. ಹಂಗನ್ಬಿಟ್ಟು ನೈಟ್ಗೆ ಅಡುಗೆ ಮಾಡ್ದಲೆ ಇರೋಕ್ಕಾಗಲ್ವಲ್ಲ, ಏನಾದರೂ ಅಡುಗೆ ಮಾಡಬೇಕು, ಸ್ವಲ್ಪ ತರಕಾರಿ ತರೋಣ ಅಂತ ಹೇಳಿ ಹೊರಗಡೆ ಹೋಗ್ತಿದ್ದೀವಿ. ಹಾಗೆ ಇಲ್ಲಿ ಸರ್ಕಲ್ ಗಣೇಶನ್ ಕೂರಿಸಿದ್ದಾರೆ. ಫುಲ್ಲು ಊರು ತುಂಬ ಲೈಟಿಂಗ್ಸ್ ಹಾಕ್ಬಿಟ್ಟಿದ್ದಾರೆ. ಇವತ್ತು ನಮ್ಮೂರಲ್ಲಿ ಸಂತೆ ಇರೋದ್ರಿಂದನೂ ಹಾಗೆ ಸಂತೆ ಮಾಡ್ಕೊಂಡಂಗೂ ಆಗುತ್ತೆ, ಗಣೇಶನೂ ನೋಡ್ದಂಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ತರಕಾರಿ ಎಲ್ಲ ತಗೋತಾ ಇದ್ವಿ. ಹಬ್ಬದ ವಾರ ಒಳ್ಳೊಳ್ಳೆ ವೆರೈಟಿ ತರಕಾರಿಗಳನ್ನೆಲ್ಲ ಹಾಕ್ಕೊಂಡಿದ್ರು. ಇನ್ನೇನು ಹಬ್ಬ ಮುಗ್ದೋಯ್ತಲ್ಲ, ಈ ವಾರ ಏನೂ ಇಲ್ವಲ್ಲ, ಅಷ್ಟಾಗಿ ಚೆನ್ನಾಗಿರೋ ತರಕಾರಿಗಳೇ ಇತ್ತಿಲ್ಲ. ಸೊ ಏನೇನು ಬೇಕು ಮೇಯ್ನಾಗಿರೋದನ್ನ ತಗೊಂಡು ಬೇಕಾದರೆ ಮಾರ್ಕೆಟಲ್ಲೇ ತಗೊಂಡ್ರಾಯ್ತು ಅಂತ ಹೇಳ್ಬಿಟ್ಟು ಹೋಗಿ ತಗೊಳ್ತಾ ಇದ್ವಿ. ಅಷ್ಟಾಗೇನೂ ಚೆನ್ನಾಗಿತ್ತಿಲ್ಲ, ಟೊಮೆಟೊ ಈರುಳ್ಳಿ ಏನೂ ಇತ್ತಿಲ್ಲ, ಇದ್ದಿದ್ರಲ್ಲೇ ಸ್ವಲ್ಪ ತಗೊಂಡು ಹೋಗ್ತಾ ಇದ್ವಿ. ಇಲ್ಲಿ ಸರ್ಕಲ್ ಗಣೇಶನ್ ಕೂರಿಸಿದ್ದಾರೆ. ನಾವು ಫಸ್ಟ್ ಕಳೆದ ವರ್ಷ ಎಲ್ಲ ಅನೌನ್ಸ್ ಮಾಡ್ತಿದ್ರು ಇಷ್ಟು ಗಂಟೆಗೆ ಪೂಜೆ ಇದೆ ಅಂತೆಲ್ಲ. ಅವಾಗ ಮಿಸ್ ಮಾಡ್ದಲ್ಲೇ ನಾನಂತೂ ಹೋಗ್ತಿದ್ದೆ. ತುಂಬ ಚೆನ್ನಾಗಿರ್ತಿತ್ತು ಪೂಜೆ ನೋಡೋದಕ್ಕೆ. ಹಾಗೆ ಪ್ರಸಾದನೂ ಅಷ್ಟೇ daily ಕೊಡ್ತಿದ್ರು. ಈ ಗಣೇಶನ್ ಬಿಡೋ ಲಾಸ್ಟ್ ದಿನ ತುಂಬ ಗ್ರ್ಯಾಂಡಾಗಿ ಪೂಜೆ ಮಾಡ್ತಾರೆ. ಹಾಗೆ ಆರ್ಕೆಸ್ಟ್ರಾ ಎಲ್ಲ ಇಡಿಸ್ತಾರೆ. ತುಂಬ ಚೆನ್ನಾಗಿರುತ್ತೆ ನೋಡೋದಕ್ಕೆ. ನೋಡಿ, ಮಕ್ಕಳೆಲ್ಲ ವೆಯ್ಟ್ ಮಾಡ್ತಿದ್ರು ಪ್ರಸಾದಕ್ಕೆ. ನಾನು ವೆಯ್ಟ್ ಮಾಡ್ಬೋದಿತ್ತು, ಆದರೆ ಮನೆಗೆ ಹೋಗ್ಬಿಟ್ಟು ಅಡುಗೆ ಎಲ್ಲ ಮಾಡಬೇಕು. ಸೊ ಅದಕ್ಕೋಸ್ಕರ ಹಾಗೆ ಕೈ ಮುಗಿದು ಬಿಟ್ಟು ಹೋಗೋಣ, ಇನ್ನೊಂದು ದಿನ ಬಂದ್ಬಿಟ್ಟು ಹಣ್ಕಾಯಿ ಮಾಡಿಸೋಣ ಅಂತೇಳಿ ಹೋಗ್ತಿದ್ದೆ. ಇದಾಗಿತ್ತು ಇವತ್ತಿನ ನನ್ನ vlog. ಈ vlog ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ family ಗೂ ಶೇರ್ ಮಾಡಿ. ಇದೇ ಥರ ಒಳ್ಳೊಳ್ಳೆ vlogs ನ ಹಾಕ್ತಾ ಇರ್ತೀನಿ. ಪ್ಲೀಸ್ ನಮ್ಮ ಚಾನಲ್ಗೂ ಸಪೋರ್ಟ್ ಮಾಡಿ. Thank you.